ಸುಂದರತರ ಪಿನಾಕಧರ ಹರ ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂರ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂರ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆ ಸ್ವಾಗತ. ನಾವು ಇವತ್ತು ಹೊಂಟೇವಿ ಉಳವಿ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ. ಗೊತ್ತಿಲ್ದಿರೋ ಜಾಗದ ಬಗ್ಗೆ ಹೇಳಕಂತ ನಾವು ಅದೀವಿ, ಕೇಳಕಂತ ನೀವು ಅದೀರಿ. ಮತ್ತೆ ತಡ, ಬರ್ರಿ ಹೋಗೋಣ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕ್ನಾಗ ಉಳವಿ ಅದ. ಇದು ವೀರಶೈವ ಧರ್ಮೀಯರ ಪರಮ ಪುಣ್ಯಕ್ಷೇತ್ರ ಆಗೈತಿ. ಈ ಉಳವಿ ಕ್ಷೇತ್ರವು ಹನ್ನೆರಡನೇ ಶತಮಾನದಲ್ಲಾದ ಶರಣರ ಚಳವಳಿಯ ಅಚ್ಚಳಿಯದ ಗುರುತರಲ್ಲಿ ಒಂದಾಗೈತಿ. ಹನ್ನೆರಡನೇ ಶತಮಾನದಾಗ ಕಲ್ಯಾಣ ಕ್ರಾಂತಿಯ ಸಮಯದಾಗ ಶಿವಶರಣರು ಮತ್ತು ವಚನ ಸಾಹಿತ್ಯವನ್ನು ಸಂರಕ್ಷಿಸಿದ ಕ್ಷೇತ್ರವೇ ಉಳವಿ ಆಗೈತಿ. ಜಗತ್ತಿನ ಮೊಟ್ಟ ಮೊದಲ ಸಂಸತ್ತನ್ನು ಸ್ಥಾಪಿಸಿದವರು ಹನ್ನೆರಡನೇ ಶತಮಾನದ ಕಾಯಕಯೋಗಿಯಾದಂಥ ಶ್ರೀ ಬಸವಣ್ಣವರು. ಅವರು ನಿರ್ಮಿಸಿದ ಅನುಭವ ಮಂಟಪವ ನಮ್ಮ ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್. ಸಮಾಜದ ಸರ್ವ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ವೇದಿಕೆ ಅನುಭವ ಮಂಟಪ ಆಗಿ ಕಾರ್ಯನಿರ್ವಹಿಸ್ತಿತ್ತು. ಅಂತರ್ಜಾತೀಯ ವಿವಾಹವನ್ನು ಪ್ರೋತ್ಸಾಹಿಸುವ ಮೂಲಕ ಜಾತಿ ವ್ಯವಸ್ಥೆಯನ್ನು ಸಹ ನಿರ್ಮೂಲನೆ ಮಾಡಲು ಅನುಭವ ಮಂಟಪ ಮುಂದಾಗಿತ್ತು. ಈ ಅನುಭವ ಮಂಟಪದಲ್ಲಿ ಬಸವಣ್ಣವರ ಸಹೋದರಿ ನಾಗಲಾಂಬಿಕೆಯ ಮಗನಾದ ಚನ್ನಬಸವಣ್ಣವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿಂದಲೇ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಇವರು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅಪಾರ ಜ್ಞಾನ ಹಾಗೂ ವಿಚಾರಧಾರೆಗಳನ್ನು ಹೊಂದಿದ್ದರು. ಪ್ರಬುದ್ಧ ವಚನಗಳನ್ನು ರಚಿಸಿ ಸಮಾಜದಲ್ಲಿನ ಅಜ್ಞಾನ, ಅಸ್ಪೃಶ್ಯತೆ, ಅಸಮಾನತೆಗಳನ್ನು ತೊಲಗಿಸಿ ಶ್ರಮಿಸಿದ್ದರು. ಆಗ ಬಸವಣ್ಣನವರು ಕಲ್ಯಾಣದಲ್ಲಿ ಬಿಜ್ಜಳ ಎಂಬ ಅರಸಾಸನದಲ್ಲಿ ಮಂತ್ರಿಗಳಾಗಿದ್ದ ಕಾಲ. ಆ ಸಂದರ್ಭದಲ್ಲಿ ಶಿವಶರಣರು ಅಂತರ್ಜಾತೀಯ ವಿವಾಹಗಳನ್ನು ನಡೆಸಲು ಪ್ರಾರಂಭಿಸುತ್ತಾರೆ. ಇದರಿಂದ ಕಲ್ಯಾಣದಾಗ ಕ್ರಾಂತಿಯ ಪ್ರಾರಂಭ ಆಗ್ತೈತಿ. ಹಲವು ಶರಣರ ಮಾರಣ ಹೋಮ ಸಹ ನಡೀತೈತಿ.
ವಿಭೂತಿ, ರುದ್ರಾಕ್ಷಿ, ವಚನಗಳನ್ನ ಕಂಡಲ್ಲಿ ಸುಟ್ಟಾಕ್ಲಾಗ್ತಿತ್ತು. ಶರಣ ಸಿದ್ಧಾಂತ ಸಂಪತ್ತಾಗಿದ್ದ ವಚನಗಳನ್ನ ಉಳಿಸೋ ಸಲುವಾಗಿ ಶರಣರು ದೇಶಾಂತರ ತೆರಳಬೇಕಾಗ್ತತಿ. ಅವಾಗ ಬಸವಣ್ಣವರು ಕೂಡಲ ಸಂಗಮಕ್ಕೆ ತೆರಳ್ತಾರ. ಬಸವಣ್ಣನವರ ಅಳಿಯಾದ ಚನ್ನಬಸವಣ್ಣ ಅವರು ತಮ್ಮ ತಾಯಿ ನಾಗಲಾಂಬಿಕೆ ಹಾಗೂ ಇತರ ಶಿವಶರಣರ ದಂಡನ್ನು ಕಟ್ಕೊಂಡು ಆ, ಸುರಕ್ಷಿತ ಸ್ಥಳವನ್ನ ಹುಡುಕೊಂಡು ಹೊರಟಿರ್ತಾರ. ಮುಂದಿನ ಪೀಳಿಗೆಗೆ ವಚನ ಸಾಹಿತ್ಯವನ್ನು ಸಂರಕ್ಷಿತವಾದ ತಲುಪಿಸುವ ಉದ್ದೇಶದಿಂದ ಇವರು ಈ ಒಂದು ತೀರ್ಮಾನಕ್ಕೆ ಬಂದಿರ್ತಾರ. ಆಗ ಇವರು ಸಂರಕ್ಷಿತವಾದ ಸ್ಥಳ ಹುಡುಕೊಂತ ಹೋದಾಗ ಸಿಕ್ಕಂಥ ಸ್ಥಳನ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯಗಳ ನಡುವೆ ಇರುವಂತಹ ಈ ಉಳವಿಗೆ ಬರ್ತಾರ. ಶರಣರು ಬಂದು ಉಳಿದುಕೊಂಡಿದ್ದರಿಂದ ಈ ಸ್ಥಳಕ್ಕೆ ಉಳವಿ ಅಂತೇಳಿ ಹೆಸರು ಬರ್ತದ. ಚನ್ನಬಸವಣ್ಣವರು ಹಾಗೂ ಇತರ ಶರಣರು ಉಳವಿಗೆ ಬಂದಾಗ ಈ ಭಾಗದಲ್ಲಿ ಆಳುತ್ತಿದ್ದ ಕದಂಬ ಅರಸರು ತಮ್ಮ ರಾಜ್ಯದಲ್ಲಿ ಅವರುಗಳು ಜ್ಞಾನ ಮತ್ತು ಪ್ರತಿಭೆಯನ್ನು ಬೆಳೆಸಲು ಆಶ್ರಯವನ್ನು ನೀಡಿ ಪ್ರೋತ್ಸಾಹ ನೀಡ್ತಾರೆ. ಈ ಉಳವಿಯಲ್ಲಿಯೇ ಇದ್ಕೊಂಡು ವಚನಗಳನ್ನು ಜನಸಾಮಾನ್ಯರಿಗೆ ಬೋಧಿಸುತ್ತಾ ಸರಳ ಜೀವನಕ್ಕೆ ಮಾರ್ಗದರ್ಶನವನ್ನು ನೀಡುತ್ತಾ ಚನ್ನಬಸವಣ್ಣನವರು ಪೂಜನೀಯರಾಗುತ್ತಾರೆ. ನಂತರ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಾಗ ಉಳವಿಯಲ್ಲಿ ಚನ್ನಬಸವಣ್ಣನವರು ಲಿಂಗೈಕ್ಯರಾಗ್ತಾರ. ಇವರ ಸಮಾಧಿ ಸ್ಥಳದಲ್ಲಿ ಆ, ಚನ್ನಬಸವಣ್ಣನವರ ದೇವಸ್ಥಾನವನ್ನು ನಿರ್ಮಿಸಲಾಗ್ತೈತಿ. ಈ ಒಂದು ದೇವಸ್ಥಾನದಿಂದ ಈ ಉಳವಿ ಪವಿತ್ರ ಯಾತ್ರಾ ಸ್ಥಳವಾಗೈತಿ. ಗದ್ದುಗೆಗೆ ನಿತ್ಯ ಮುಂಜಾನೆ ಆರು ಗಂಟೆಯಿಂದ ಏಳುವರೆಗೆ ಮಟ ರುದ್ರಾಭಿಷೇಕ ಮಾಡ್ತಾರೆ. ಮತ್ತು ಹನ್ನೆರಡು ಗಂಟೆಯವರೆಗೆ ಇತರ ಅಭಿಷೇಕ ಹಾಗೂ ಪೂಜೆಗಳು ನೆರವೇರ್ತಾವೆ. ಪ್ರತಿ ವರ್ಷ ಮಾಘ ಮಾಸದ ಭರತ ಹುಣ್ಣಿಮೆಯಿಂದ ವಾರ್ಷಿಕ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ನಡಿತೈತಿ.
ಇನ್ನು ಮಧ್ಯಾಹ್ನ ಹನ್ನೆರಡೂವರೆಯಿಂದ ಮೂರು ಗಂಟೆವರೆಗೂ ಮತ್ತು ರಾತ್ರಿ ಎಂಟೂವರೆಯಿಂದ ಒಂಬತ್ತುವರೆವರೆಗೂ ನಿತ್ಯ ಅನ್ನ ಸಂತರ್ಪಣೆ ನಡೀತಿರ್ತದ. ಈ ಕ್ಷೇತ್ರ ಬೆಂಗಳೂರಿಂದ ಐದುನೂರ ನಾಲ್ಕು ಮತ್ತು ಹುಬ್ಬಳ್ಳಿಯಿಂದ ನೂರ ಹದಿನೆಂಟು ಕಿಲೋಮೀಟರ್ ಅದ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.